ಅಂಕೋಲಾ ಶಿರೂರು ಸಮೀಪ ಗುಡ್ಡ ಕುಸಿತ ಉಂಟಾಗಿ ಹಲವರು ಕಣ್ಮರೆಯಾಗಿದ್ದು, ಶೋಧ ಕಾರ್ಯ ಮುಂದುವರೆದಿದೆ. ಗುಡ್ಡ ಕುಸಿತದ ಪರಿಣಾಮ ಬೃಹತ್ ಪ್ರಮಾಣದ ಕಲ್ಲು ಮಣ್ಣುಗಳು ಗಂಗಾವಳಿ ನದಿಗೆ ಬಿದ್ದಿರುವ ಪರಿಣಾಮ ಅಲೆಗಳ ರಭಸಕ್ಕೆ ಉಳುವರೆ ಗ್ರಾಮದ ಕೆಲವು ಮನೆಗಳು ಸಂಪೂರ್ಣ ಹಾನಿಯಾಗಿದೆ. ಇನ್ನು ಕೆಲವು ಮನೆಗಳು ಭಾಗಶಃ ಹಾನಿಯಾಗಿತ್ತು. ಇದರಿಂದ ಅನೇಕ ಜನರಿಗೆ ಸಣ್ಣಪುಟ್ಟ ಗಾಯಗಳಾಗಿದ್ದು ಚಿಕಿತ್ಸೆ ನೀಡಲಾಗಿದೆ. ಮನೆ ಕಳೆದುಕೊಂಡ ಉಳುವರೆ ಗ್ರಾಮಕ್ಕೆ ಇಂದು ರವಿವಾರ ಬಿಜೆಪಿ ರಾಜ್ಯಾಧ್ಯಕ್ಷ ಬಿ.ವೈ. ವಿಜಯೇಂದ್ರ ಭೇಟಿ ನೀಡಿ ಸಂತ್ರಸ್ತರ ಸಮಸ್ಯೆ ಆಲಿಸಿ ಸಾಂತ್ವನ ಹೇಳಿದರು. ನಂತರ ಮಾಧ್ಯಮದವರೊಂದಿಗೆ ಮಾತನಾಡಿದ ಬಿಜೆಪಿ ರಾಜ್ಯಾಧ್ಯಕ್ಷ ಬಿ.ವೈ. ವಿಜಯೇಂದ್ರ, ಮನೆ ಕಳೆದುಕೊಂಡ ಬಡ ಕುಟುಂಬಗಳಿಗೆ ತಕ್ಷಣ ಪರಿಹಾರ ನೀಡಬೇಕು, ಬದಲಾಗಿ ನೆಲೆ ಕಲ್ಪಿಸಬೇಕು ಎಂದು ಆಗ್ರಹಿಸಿದರು. ನಮ್ಮ ಪಕ್ಷದ ವತಿಯಿಂದ ಮುಖ್ಯಮಂತ್ರಿಗಳ ಗಮನಕ್ಕೆ ತರಲಾಗುವುದು ಎಂದು ಭರವಸೆ ನೀಡಿದರು.
ಪ್ರಧಾನಮಂತ್ರಿ ಕಚೇರಿಗಳಿಂದಲೂ ಕೂಡ ಎಲ್ಲ ಮಾಹಿತಿಗಳನ್ನು ಪಡೆದುಕೊಂಡಿದ್ದಾರೆ. ಇವತ್ತು ಮಿಲಿಟರಿಯನ್ನು ಕೂಡ ಕಳಿಸ್ಕೊಡ್ತೇವೆ ಇಲ್ಲಿ ಅನ್ನುವ ಮಾತನ್ನ ಕೂಡ ನಮ್ಮ ಮಿಲಿಟರಿ ಕೂಡ ತಲುಪ್ತಾ ಇದೆ ಇವತ್ತು. ಹಾಗಾಗಿ NDRF ಒಂದು ಕಡೆ, ಮಿಲಿಟರಿ ಫೋರ್ಸಸ್ ಕೂಡ ಬರ್ತಾ ಇದೆ. ಮತ್ತೊಂದು ಕಡೆ ರಾಜ್ಯ ಸರ್ಕಾರ ಇನ್ನೂ ಶೀಘ್ರವಾಗಿ ಈ ನೆಲೆ ಕಳ್ಕೊಂಡಿರ್ತಕ್ಕಂಥ, ಮನೆಗಳನ್ನ ಕಳ್ಕೊಂಡಿರ್ತಕ್ಕಂಥ ಬಡ ಕುಟುಂಬಗಳಿಗೇನಿದೆ ಅವರಿಗೆ ತತ್ಕ್ಷಣ ಪರಿಹಾರವನ್ನು ಕೂಡ ಕೊಡಬೇಕು. ತತ್ಕ್ಷಣ ಅವರಿಗೆ ಬದಲಾದ ಒಂದು ನಿವೇಶನ ಎಲ್ಲವನ್ನು ಕೂಡ ರಾಜ್ಯ ಸರ್ಕಾರ ಕೊಡಬೇಕಾಗ್ತದೆ. ಬಾಡಿ ಇನ್ನೂ ಕೂಡ ಹುಡುಕ್ತಾ ಇದ್ದಾರೆ, ಎಲ್ಲ NDR ಎಲ್ಲ ತಂಡ ಹುಡುಕ್ತಾ ಇದ್ದಾರೆ. ಹಾಗಾಗಿ ನಾನು ಮಾನ್ಯ ಮುಖ್ಯಮಂತ್ರಿ ಆಗ್ರಹವನ್ನು ಕೂಡ ನಾನು ಮಾಡ್ತಾ ಇದ್ದೇನೆ.
ಸರ್, ಈಗ ಕೇಂದ್ರ ಸರ್ಕಾರದಿಂದ
ತತ್ಕ್ಷಣ ಕಾರ್ಯಾಚರಣೆಗೆ ಇಳಿಬೇಕಾಗಿತ್ತು. ರಾಜ್ಯ ಸರ್ಕಾರದ ಕಡೆಯಿಂದ ತಡ ಆಗಿದೆ. ಇವತ್ತು ಪ್ರಾಣಹಾನಿ ಕೂಡ ಆಗಿರ್ತಕ್ಕಂಥದ್ದು ನೋಡಿ, ಒಂದು ಬಾಡಿನೂ ಕೂಡ ಇನ್ನೂ ಕೂಡ ಸಿಕ್ಕಿಲ್ಲದೆ ಇರ್ತಕ್ಕಂಥದ್ದು. ಪಾಪ ತಾಯಂದ್ರು ಏಳು ಬಾಡಿ ಸಿಕ್ಕಿರ್ತಕ್ಕಂಥದ್ದು. ಇವತ್ತು ಇನ್ನೂ ಕೂಡ ಮನೆಗಳು ನೋಡಿ, ಎಲ್ಲ ಮನೆಗಳು ಕುಸಿತೋಗಿರ್ತಕ್ಕಂಥದ್ದು. ಎಲ್ಲ ಕೂಡ ರಾಜ್ಯ ಸರ್ಕಾರ ಗಮನ ಕೂಡ ನಾವು ಕೂಡ ತರ್ತೇವೆ.
ಪರಿಹಾರಕ್ಕೆ ಆಗ್ರಹಿಸ್ತೀವಿ ಸರ್ ಕೇಂದ್ರದಿಂದ ಏನು?
ನೋಡಿ, ಈಗಾಗಲೇ ಬೆಳಗ್ಗೆ ನಾವು ನಮ್ಮ ಸಂಸದರು ಕಾಗೇರಿ ಅವ್ರ ಜೊತೆಲೂ ಕೂಡ ಚರ್ಚೆ ಮಾಡಿದ್ದೆ. ಅವರು ಕೂಡ ಕೇಂದ್ರ ಸರ್ಕಾರದ ಜೊತೆ ಚರ್ಚೆನೂ ಕೂಡ ಮಾಡ್ತಾರೆ. ಯಾವ ರೀತಿ ಕೇಂದ್ರ ಸರ್ಕಾರ ಸ್ಪಂದನೆ ಮಾಡಬೇಕು, ಆ ನಿಟ್ಟಲ್ಲಿ ನಾವು ಕೂಡ ಶ್ರಮನ ಹಾಕ್ತೇವೆ.
ಸರ್, ಈಗ ನೀವು ಬಂದಿದ್ದೀರಿ ಅಂದ್ರೆ 7 ದಿನದ ನಂತರ ಇವತ್ತು.
ಈ ಸಂದರ್ಭದಲ್ಲಿ ಶಾಸಕ ದಿನಕರ್ ಶೆಟ್ಟಿ, ಮಾಜಿ ಸಚಿವ ಶಿವಾನಂದ ನಾಯ್ಕ್, ಮಾಜಿ ಶಾಸಕರುಗಳಾದ ರೂಪಾಲಿ ನಾಯ್ಕ್, ಸುನೀಲ್ ನಾಯ್ಕ್, ಸುನೀಲ್ ಹೆಗಡೆ, ಗಣಪತಿ ಉಳ್ವೇಕರ್, ಬಿಜೆಪಿ ಜಿಲ್ಲಾಧ್ಯಕ್ಷ ಎನ್ಎಸ್ ಹೆಗಡೆ ಸೇರಿದಂತೆ ಬಿಜೆಪಿ ಪಕ್ಷದ ಪ್ರಮುಖ ಕಾರ್ಯಕರ್ತರು ಇದ್ದರು.